ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನಿಂದ ಸಾಧ್ಯವಿಲ್ಲವೆಂದು ಹೇಳುವ ಜನರಿಗೆ ನಿನ್ನಿಂದ ಏನು ಸಾಧ್ಯವೆಂದು ತೋರಿಸು. ಅವರ ಮಾತಿಗೆ ನಿನ್ನ ಗಮನವನ್ನು ನೀಡದೆ ತನ್ನ ಮೇಲೆ ನಂಬಿಕೆಯನ್ನು ತೋರಿಸು. ನಿನ್ನ ಕೆಲಸಕ್ಕೆ ಗೌರವವಿರುತ್ತದೆ. ಜೀವನದಲ್ಲಿ ನಿನಗೆ ಸಿಗಬೇಕಾದುದು ಸಿಕ್ಕಿದ ಮೇಲೆ ಇನ್ನು ಏನು ಚಿಂತೆ? ಮುಂದೆಯೂ ಏನು ಸಿಗಬೇಕೋ ಸಿಗುತ್ತದೆ. ಸರಿಯಾದ ಸಮಯ ಹತ್ತಿರದಲ್ಲಿದೆ. ನಿನ್ನ ಕಷ್ಟಗಳು ದೂರವಾಗುತ್ತವೆ. ಪರಿಹಾರಗಳು ನಿನ್ನ ಬಳಿ ಬರುತ್ತಿವೆ. ನಿನ್ನ ಜೀವನ ಸುಖಮಯವಾಗಲಿದೆ. ನೀನು ಬೆಳೆಸುವುದು ನಿನಗೆ ಲಾಭವನ್ನು ನೀಡುತ್ತದೆ. ಆದುದರಿಂದ ನಿನ್ನ ಗಮನ ತನ್ನ ಮೇಲೆ, ತನ್ನ ಕೆಲಸದ ಮೇಲೆ ಮಾತ್ರವೇ ಇರಲಿ. ಲಾಭದ ಸಮಯವೇ ಇದು. ನಿನ್ನ ಅದೃಷ್ಟವನ್ನು ನಿನ್ನಿಂದ ಯಾರೂ ದೂರ ಮಾಡಲು ಸಾಧ್ಯವಿಲ್ಲ. ನಮ್ಮಿಬ್ಬರ ಈ ತಂದೆ ಮಗುವಿನ ಸಂಬಂಧ ನನಗೆ ಅಮೂಲ್ಯವಾದುದು. ಒಂದು ಕ್ಷಣವೂ ನಾನು ನಿನ್ನಿಂದ ದೂರವಲ್ಲ. ನಿನ್ನನ್ನೇ ನೋಡುತ್ತಿದ್ದೇನೆ, ಎಲ್ಲವನ್ನೂ ಗಮನಿಸುತ್ತಿದ್ದೇನೆ. ನಿನಗೆಂದೇ ನನ್ನ ಕೆಲಸವನ್ನು ನಿರಂತರವಾಗಿ ನಾನು ಮಾಡುತ್ತಿದ್ದೇನೆ. ನನ್ನ ಮಗುವೇ, ಹೊಸದಾಗಿ ಯೋಚಿಸು, ಹೊಸ ವಿಷಯಗಳನ್ನು ಕಲಿಯಲು ಸಿದ್ಧವಾಗಿರು. ನಿನ್ನ ಜೀವನವನ್ನು ಸುಲಭವಾಗಿಸುತ್ತೇನೆ. ಈ ಸಾಯಿಯನ್ನು ನಂಬು, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.